ನೀವು ಕೇಳಿರುವ ಅಥವಾ ಪ್ರಶ್ನೆ ಅಥವಾ ವ್ಯಕ್ತಪಡಿಸತಕ್ಕಂಥ ವಿಚಾರ ಏನಿದೆ ಅದಕ್ಕೆ ಪ್ರತಿಕ್ರಿಯಿಸೋದಕ್ಕಿಂತ ಮುಂಚೆ ಒಂದು ಮಾತು ಹೇಳಿಬಿಡ್ತೇನೆ ಏಕೆಂತಂದರೆ ಇವತ್ತು ಅವ್ರ ಪ್ರಶ್ನೆ ಕೇಳಿತ ಸಮಯದ ಉಪನಯನ ಓಹ ಇದ್ಯಾವುದೋ ಬ್ರಾಹ್ಮಣರು ಮಾಡುವಂಥ ಒಂದು ಕಾರ್ಯ ಇದಕ್ಕೂ ನಮಗೆ ಏನು ಸಂಬಂಧ ಅನ್ನೋವಂಥ ಒಂದು ಪ್ರಶ್ನೆ ಬರುತ್ತೆ ಆದರೆ ಉಪನಯದ ವಿಚಾರ ವೇದಗಳಲ್ಲಿ ಹೇಳಿದೆ ಮತ್ತು ಈಗಾಗಲೇ ನಾ ಹೇಳಿರೋ ಹಾಗೆ ವೇದಗಳಲ್ಲಿ ವಿಚಾರ ಜಾತಿ ಮತ ಪಂಥ ಪಂಗಡ ಗಂಡು ಹೆಣ್ಣು ಭೇದ ಇಲ್ಲದೆ ಎಲ್ಲರಿಗೋಸ್ಕರ ಇದೆ ಆದರೆ ಉಪನಯನ ಸಂಸ್ಕಾರವೂ ಕೂಡ ಸಕಲ ಮಾನವರಿಗೆ ಕಂಪಲ್ಸರಿ ಇಲ್ಲಿ ಜಾತಿ ಮತದ ಪ್ರಶ್ನೆ ಇಲ್ಲ ಗಂಡು ಹೆಣ್ಣು ಭೇದ ಇಲ್ಲ ಇದು ನಮಗೆ ಗೊತ್ತಿಲ್ಲ ಇವತ್ತು ಅಂತಂದರೆ ಉಪನಯನ ಅಂದರೆ ಏನು ಅನ್ನೋದೇ ನಮಗೆ ಗೊತ್ತಿಲ್ಲ ನಮಗೆ ಉಪನಯನ ಅಂತಂದರೆ ಮೂಲ ಅರ್ಥ ಇವತ್ತು ಅದರದ್ದು ಎಷ್ಟೋ ವ್ಯತ್ಯಾಸ ಆಗಿ ಹೋಗಿದೆ ಅಂತ ಇಟ್ಕೋಣ ನಮ್ಮ ಮಕ್ಕಳನ್ನು ಒಂದು ಗುರುಕುಲಕ್ಕೆ ಕರ್ಕೊಂಡು ಹೋಗಿ ಬಿಡ್ತಕ್ಕಂಥದ್ದು ಉಪ ಹತ್ತಿರಕ್ಕೆ ನಯನ ಒಯ್ಯುವುದು ಅಂತ ಆಚಾರ್ಯರ ಹತ್ತಿರಕ್ಕೆ ಗುರುಗಳ ಹತ್ತಿರಕ್ಕೆ ನಮ್ಮ ಮಕ್ಕಳನ್ನ ಹೋಗಿ ಬಿಡೋದಕ್ಕೆ ನಿಜವಾದ ಹೆಸರು ಉಪನಯನ ನಾವು ಉಪನಯನ ಮಾಡಿದ್ವಿ ಸರ್ ಛತ್ರದಲ್ಲಿ ಮಾಡಿದ್ವಿ ಉಪನಯನದಲ್ಲಿ ಮಗುವನ್ನು ಕರ್ಕೊಂಡು ಮತ್ತೆ ವಾಪಸ್ ಮನೆಗೆ ಬಂದ್ವಿ ಇದ್ಯಾವ ಉಪನಯನ ಇದ ಗುರುಕುಲದಲ್ಲಿ ಬಿಟ್ಟು ಬರ್ಬೇಕು ಅದಕ್ಕೆ ಉಪನಯನ ಅಂತ ಹೆಸರು ಗುರುಕುಲದಲ್ಲಿ ಯಾಕೆ ಬಿಡಬೇಕು ಅವ್ರಿಗೆ ಒಂದು ಶಿಕ್ಷಣ ಸಿಗಬೇಕು ಅಂತ ಹೇಳಿ ಶಿಕ್ಷಣ ಯಾವುದೋ ಒಂದು ಜಾತಿಗೆ ಮೀಸಲಾ ಅಥವಾ ಗಂಡಿಗೆ ಮಾತ್ರ ಮೀಸಲಾ ಶಿಕ್ಷಣ ಎಲ್ಲರಿಗೂ ಸಿಕ್ಕಬೇಕು ಯಾವತ್ತಿನವ್ರಿಗೂ ಸಮಾಜದಲ್ಲಿ ಎಲ್ಲರಿಗೂ ಶಿಕ್ಷಣ ಸಿಕ್ಕೋದಿಲ್ಲ ಆವತ್ತಿನವ್ರಿಗೂ ಸಮಾಜದಲ್ಲಿ ತೊಂದರೆ ಸಮಸ್ಯೆ ಇದ್ದೇ ಇರುತ್ತೆ ಯಾವ ಸಮಾಜದಲ್ಲಿ ಎಲ್ಲರೂ ಕೂಡ ಸುಶಿಕ್ಷಿತರಾಗಿರ್ತಾರೆ ಆ ಸಮಾಜದಲ್ಲಿ ಸಮಸ್ಯೆ ಇಲ್ಲ ಹಾಗಾಗಿ ಶಿಕ್ಷಣ ಅನ್ನುವಂಥದ್ದು ಎಲ್ಲರಿಗೂ ಕಂಪಲ್ಸರಿ ಮತ್ತಿದ್ಯಾವ ಶಿಕ್ಷಣ ಈ ನ ಎ ಬಿ ಸಿ ಡಿನ ಇದೊಂದು ದೊಡ್ಡ ಗಾರೈಟ ನಮಗೆ ರೀ ಆ ಏನು ಅಲ್ಲ ಎ ಬಿ ಸಿ ಡಿನು ಅಲ್ಲ ಹೆಬ್ಬೆಟ್ಟೆ ಇಟ್ಕೊಂಡ್ಬಿಡಿ ಜೀವನದಲ್ಲಿ ಹ್ಯಾಕ್ ಬದುಕಬೇಕು ಈ ಶಿಕ್ಷಣ ಬೇಕು ನಮ್ಗೆ ಜೀವನ ಶಿಕ್ಷಣ ನಮ್ಗೆ ಅಕ್ಷರ ಗುಂಡಾಗಿ ಬರೀಕ್ ಬರುತ್ತೆ ಎ ಬಿ ಸಿಡಿನೂ ಬರುತ್ತೆ ಆ ಏನು ಬರುತ್ತೆ ಜೀವನದಲ್ಲಿ ಪ್ರಾಮಾಣಿಕತೆ ಇಲ್ಲ ಭ್ರಷ್ಟ ಏನ್ ಮಾಡ ಯೋಚನೆ ಮಾಡಿ ಇವತ್ತು ಅಕ್ಷರಸ್ಥರು ಬೇಕಾದ ಜನ ಇದ್ದಾರೆ ಪದವೀಧರು ಬೇಕಾದಷ್ಟು ಇದ್ದಾರೆ ಅಧಿಕಾರಿಗಳ ಕೂತಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಎಲ್ಲೋ ಕೆಲವ್ರನ್ನ ಬಿಟ್ರೆ ಮಿಕ್ಕವರೆಲ್ಲ ಭ್ರಷ್ಟ ಅಧಿಕಾರಿಗಳು ಹೌದಲ್ವಾ ಹೇಳಿ ಇವರು ಕಲ್ತಿದ್ದೇನು ಅಕ್ಷರ ಕಲಿತರು ಜೀವನಕ್ಕೆ ಬೇಕಾದ ಪ್ರಾಮಾಣಿಕತೆ ಕಲ್ತರ ಕಲೀಲಿಲ್ಲ ಈ ಶಿಕ್ಷಣ ಅಲ್ಲ ನಾ ಹೇಳ್ತಾ ಇರ್ತಕ್ಕಂಥ ಜೀವನ ಶಿಕ್ಷಣ ಜೀವನ ಶಿಕ್ಷಣ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು ಬಾಲ್ಯ ಕಾಲದಲ್ಲಿ ಅದು ಸಿಗಬೇಕು ಅದಕ್ಕೆ ಗುರುಕುಲಕ್ಕೆ ಕರ್ಕೊಂಡು ಹೋಗಿ ಬಿಡತಕ್ಕಂತಹದ್ದು ನಿಜವಾದ ಉಪನಯನ ಮತ್ತೆ ಈ ಉಪನಯದ ಸಂದರ್ಭದಲ್ಲಿ ಅಕ್ಕಿ ಮೇಲೆ ನಿಲ್ಲಿಸ್ತಿರೋ ಬೇಳೆ ಮೇಲೆ ನಿಲ್ಲಿಸ್ತಿರೋ ಇದು ನಮ್ಮ ಮುಖ್ಯ ಅಲ್ಲೇ ಇಲ್ಲ ಇದು ಸುಮ್ಮನೆ ಎಲ್ಲೋ ಬಂದಿರತಕ್ಕಂಥ ಒಂದು ಸಂಪ್ರದಾಯ ಶಿಕ್ಷಣದ ಸಂದರ್ಭದಲ್ಲಿ ನಮಗೆ ಬೇಕಾದ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥ ವಿಚಾರ ಅಕ್ಕಿ ಮೇಲಿಲ್ಸರೆ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ ಬೇಳೆ ಮೇಲೆ ಇಲ್ಲ ರೂಪುಗೊಳ್ಳಲ್ಲ ಅಲ್ಲ ಬಿಳಿ ಬಟ್ಟೆ ಹೋದಿಸ್ತಿರೋ ಯಾವ ಬಟ್ಟೆ ಹೋದರೋ ಅದು ಕೂಡ ಕೆಲಸ ಮಾಡೋದಿಲ್ಲ ಮಗುವಿಗೆ ಜ್ಞಾನವನ್ನು ಕೊಡಬೇಕು ಮನುಷ್ಯನಿಗೆ ಮುಖ್ಯವಾದ ನಾನು ಆಗಲೇ ಹೇಳಿದೆ ಯಾವುದು ಜ್ಞಾನ ಕರ್ಮ ಉಪಾಸನೆ ಈ ಜ್ಞಾನದ ವಿಚಾರವನ್ನು ತಿಳಿಸ್ಕೊಡ್ತಕ್ಕಂಥದ್ದು ಉಪನಯನದಲ್ಲಿ ಅರ್ಥಾತ್ ಗುರುಕುಲದಲ್ಲಿ ನಮಗೆ ಬಹಳ ಮುಖ್ಯ ಆಗುತ್ತೆ ಅದಕ್ಕೆ ಬೇಕಾದ ವ್ಯವಹಾರವನ್ನು ಮಾಡಿದಾಗ ಮಾತ್ರ ಅದು ಸಾರ್ಥಕವಾಗುತ್ತೆ ಹೊರತು ಇಲ್ಲೇ ಇದ್ದರೆ ಇಲ್ಲ ಇನ್ನು ವಿವಾಹ ಸಂದರ್ಭದಲ್ಲಿ ಆರಳೆ ಹಾಕ್ತಕ್ಕಂಥದ್ದು ಇದು ಕೂಡ ಒಂದು ದುಷ್ಟ ಸಂಪ್ರದಾಯ ಮತ್ತು ಇದಕ್ಕೂ ಮುಂಚೆ ಆರಳೆ ಯಜ್ಞೋಪವೀತ ಹಾಕೋದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟನೆ ಕೊಡಬೇಕು ನಾನು ಇವತ್ತು ಏನಾಗಿದೆ ಯಜ್ಞೋಪವೀತ ಎನ್ನುವಂಥದ್ದು ಜನಿವಾರ ಎನ್ನುವಂಥದ್ದು ಜಾತಿ ಸೂಚಕ ಆಗಿದೆ ಆದರೆ ವೇದಗಳ ಹಿನ್ನೆಲೆ ನಾವು ಮಾತಾಡುವಾಗ ಜನಿವಾರವು ಜಾತಿ ಸೂಚಕ ಅಲ್ಲ ಜನಿವಾರವು ಜಾತಿ ಸೂಚಕ ಅಲ್ಲ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಆ ಜನಿವಾರವು ಕರ್ತವ್ಯ ಸೂಚಕ ಪ್ರತಿಯೊಬ್ಬ ಮಾನವನ ಕರ್ತವ್ಯವನ್ನು ತಿಳಿಸ್ಕೊಡ್ತಕ್ಕಂಥದ್ದು ಜನಿವಾರ ಇದೆ ಹಾಗಾಗಿ ಯಜ್ಞೋಪವೀತ ಅಂತಕ್ಕಂತಹದ್ದು ನಾನು ಮಾನವನಾಗಿ ನನ್ನ ಕರ್ತವ್ಯವನ್ನ ಮಾಡ್ತೇನೆ ಅನ್ನುವ ಪ್ರತಿಯೊಬ್ಬರೂ ಹಾಕೊಳ್ಬೇಕಾದಂತಹದ್ದು ಇದೆ ಜಾತಿಗೂ ಅದಕ್ಕೂ ಸಂಬಂಧ ಇಲ್ಲ ಏನ್ ಕರ್ತವ್ಯ ತುಂಬಾ ವಿಸ್ತಾರವಾಯಿತು ಸಂಕ್ಷಿಪ್ತವಾಗಿ ಹೇಳಿಬಿಡ್ತೇನೆ ಮೂರೆಳೆ ಇರುತ್ತವ ಮೊದಲನೇದು ಭಗವಂತನ ವಿಚಾರದಲ್ಲಿ ನಮ್ಮ ಋಣ ಭಗವಂತ ನಮಗೆ ಗಾಳಿ ಬೆಳಕು ಭೂಮಿ ನೀರು ಆಕಾಶ ಬೇಕಾದನ್ನೆಲ್ಲ ಕೊಟ್ಟಿದ್ದಾನೆ ಎಲ್ಲ ಬಳಸಿದ್ದಕ್ಕೆ ನನಗೆ ಇಲ್ಲಿ ಫೀಸು ಅಂತೇಳಿ ಬಿಲ್ ಕಳಿಸಿಲ್ಲ ಇಂತಹ ಭಗವಂತನ ವಿಚಾರದಲ್ಲಿ ನಮಗೆ ಒಂದು ಋಣ ಇದೆ ಒಂದು ಸಾಲ ಇದೆ ಹ್ಯಾಕ್ ತೀರಿಸೋದು ಭಗವಂತ ಕೊಟ್ಟರೆ ಯಾವ ಕೊಡುಗೆಗಳಿದೆ ಗಾಳಿ ನೀರು ಭೂಮಿ ಇತ್ಯಾದಿಗಳಿಗೆ ಇದನ್ನು ಕೊಳೆ ಮಾಡದೆ ಪಲ್ಯೂಟ್ ಮಾಡದೆ ಶುದ್ಧವಾಗಿ ಉಳಿಸ್ಕೊಂಡು ಮುಂದಿನ ಜನಕ್ಕೆ ಕೊಡ್ತಕ್ಕಂಥದ್ದೇ ಭಗವಂತನ ಋಣ ತೀರಿಸ್ತಕ್ಕಂಥ ವಿಧಾನ ಜನವರ ಹಾಕೋ ಯಾರಾದರೂ ಹೇಳಿದ್ರೆ ಇದನ್ನು ನಮಗೆ ಸಾರಿ ಇವತ್ತೇ ಫಸ್ಟ್ ಕೇಳ್ತಾ ಇರೋದು ಮತ್ತು ನಮಗೆ ನಮ್ಮ ಕರ್ತವ್ಯದ ಬಗ್ಗೆ ಪ್ರಜ್ಞೆ ಹೇಗೆ ಬರುತ್ತೆ ಜಾಗೃತಿ ಹೇಗೆ ಉಂಟಾಗುತ್ತೆ ಎರಡನೇ ಎಳೆ ಆಗಲೇ ಹೇಳಿದ್ದೇನೆ ಇದನ್ನು ತಂದೆ ತಾಯಿಗಳ ವಿಚಾರದಲ್ಲಿ ನಮ್ಮ ಋಣ ಬಾಲ್ಯಕಾಲವೇ ನಮ್ಮನ್ನು ಪಾಲಿಸಿ ಪೋಷಿಸಿ ಮಾಡಿದ್ದಾರೆ ಅವರ ವಿಚಾರದಲ್ಲಿ ನಾವು ಶ್ರದ್ಧೆಯಿಂದ ಸೇವೆ ಮಾಡತಕ್ಕಂಥದ್ದು ಎರಡನೇ ಋಣ ಇದನ್ನು ನೆನಪಿಸುವಂಥದ್ದು ಜನವಾರದ ಎರಡನೇ ಎಳೆ ಮೂರನೇ ಎಳೆ ಏನು ಅಂತಂದರೆ ಆಚಾರ್ಯ ಋಣ ಆಚಾರ್ಯ ಅಂತಂದರೆ ಈ ತನಕ ಗುರುಕುಲ ಜ್ಞಾನವನ್ನು ಕೊಡ್ತಕ್ಕಂಥವ್ರು ಫೀಸ್ಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು ಡೊನೇಷನ್ಗೋಸ್ಕರ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ತಮ್ಮ ಸಂಬಳ ಹೆಚ್ಚು ಮಾಡಲಿಲ್ಲ ಅಂತ ಕೂಗ್ತಕ್ಕಂಥವ್ರು ಇವರು ನಿಜವಾದ ಶಿಕ್ಷಕರಲ್ಲ ಏನು ಬರುತ್ತೋ ಏನ್ ಬಿಡುತ್ತೋ ಈ ವ್ಯಕ್ತಿಯನ್ನ ಒಬ್ಬ ಒಳ್ಳೆಯ ಪ್ರಜೆಯನ್ನಾಗಿ ರೂಪಿಸಬೇಕು ಅನ್ನೋ ಒಂದು ಕಮಿಟ್ಮೆಂಟ್ನಿಂದ ಒಂದು ಬದ್ಧತೆಯಿಂದ ಯಾರು ಕೆಲಸ ಮಾಡಿದೆ ಅವರು ನಿಜವಾದ ಶಿಕ್ಷಕರು ಈ ತರಹದ ಯಾರು ಶಿಕ್ಷಕರಿದ್ದಾರೆ ಈ ತರಹದ ಯಾವ ಆಚಾರ್ಯರಿದ್ದಾರೆ ಅವರಿಂದ ನಾವು ಪಡೆದಂತಹ ಜ್ಞಾನಕ್ಕೆ ಪ್ರತಿಯಾಗಿ ನಾವು ಏನು ಮಾಡಬೇಕು ಇದು ಆಚಾರ್ಯ ಋಣ ಮೂರನೇ ಋಣ ಏನು ಮಾಡಬೇಕು ಫೀಸ್ ವಿಚಾರ ಇಲ್ಲ ಅಂದೆ ಡೊನೇಷನ್ ವಿಚಾರ ಇಲ್ಲ ಅಂತ ರಹಗಾರ ಏನು ಮಾಡಬೇಕು ಆ ಆಚಾರ್ಯರು ನಮಗೆ ಏನು ಜ್ಞಾನ ತಿಳುವಳಿಕೆಯನ್ನೇ ಕೊಟ್ಟಿರ್ತಾರೆ ಅದನ್ನು ನಾಲ್ಕು ಜನಕ್ಕೆ ನಾವು ಹಂಚಿ ಜ್ಞಾನ ಪ್ರಸಾರವನ್ನು ನಾವು ಮಾಡಿದರೆ ಆಚಾರ್ಯ ಋಣ ನಮಗೆ ತೀರದ ಹಾಗೆ ಈ ಮೂರು ಋಣವನ್ನು ನಾವು ನನ್ನ ಜೀವನದಲ್ಲಿ ತೀರಿಸ್ತೇನೆ ಎನ್ನುವಂಥ ಸಂಕಲ್ಪದೊಂದಿಗೆ ಹಾಕ್ಕೊಳ್ಳೋದು ಈ ಜನವಾರ ಈ ಹೇಳಿ ಇದು ಜಾತಿ ಸೂಚಕವ ಕರ್ತವ್ಯ ಸೂಚಕವ ಕರ್ತವ್ಯ ಸೂಚಕ ಯಾರಿಗಿಲ್ಲ ಈ ಕರ್ತವ್ಯ ಈ ಜಾತಿಯವ್ರಿಗೆ ಮಾತ್ರ ಗಂಡಿಗೆ ಮಾತ್ರ ಅಂತನಾ ಪ್ರತಿಯೊಬ್ಬರಿಗೂ ಇದೆ ಹಾಗಾಗಿ ಈ ಒಂದು ಸಂಕೇತವನ್ನು ಈ ಕರ್ತವ್ಯನ ನಮಗೆ ಜ್ಞಾಪಿಸತಕ್ಕಂಥ ಒಂದು ಯಜ್ಞೋಪವೀತ ಇದೆ ಅಥವಾ ಒಂದು ಜನವಾರ ಇದು ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕ ಇವರು ನಾನು ನನ್ನ ಇವರು ಬದಲಾವಣೆ ಮಾಡಿಕೊಂಡು ಚೇಂಜ್ ಮಾಡಿಕೊಳ್ಳಕ್ಕೆ ಬರೋದಿಲ್ಲ ಹಾಗಾಗಿ ಎಲ್ಲರಿಗೂ ಕೂಡ ಯಜ್ಞೋಪವೀತ ಇದನ್ನು ನೆನಪಿಸ್ತಕ್ಕಂಥ ಒಂದು ಸಂಕೇತದ ಅವಶ್ಯಕತೆ ಇದೆ ಅದು ಮೂರೆಳೆಯೇ ಹೊರತು ಆರು ಅಲ್ಲ ಒಂಬತ್ತು ಅಲ್ಲ ವೇದದಲ್ಲಿ ಇದಕ್ಕೆ ತ್ರಿವೃತ್ ಅಂತಲೇ ಬಹಳ ಸ್ಪಷ್ಟವಾಗಿ ಹೇಳಿ ನಾವೇನು ಯಜ್ಞೋಪೀತ ಜನವಾರ ಅಂತೀವಿ ಇದಕ್ಕೆ ವೇದಗಳಲ್ಲಿ ತ್ರಿವೃತ್ ತ್ರಿ ಅಂದರೆ ಅದೇ ಮೂರೇ ಹಾಗೆ ಆ ಮೂರೆಳೆ ಆರೆಳೆ ಅಂತಕ್ಕಂಥದ್ದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥ ದೋಷ ಹೊರತು ವೇದೋಕ್ತ ಅಲ್ಲ ಇನ್ನು ಮೂರನೇ ಪ್ರಶ್ನೆ ನೀವು ಕೇಳಿರೋದು ಬಹಳ ಸೀರಿಯಸ್ ಆಗಿದೆ ಆಯಿತು ಅದಕ್ಕೊಂದು ಒಂದು ಉತ್ತರ ಕೊಡೋ ಪ್ರಯತ್ನ ಮಾಡೋಣ ಈ ವಿಚಾರ ನಮಗೆ ತಿಳಿಸಿಕೊಡಬೇಕಾದಂಥ ಮಠಾಧಿಪತಿಗಳು ಪೀಠಾಧಿಪತಿಗಳು ಏನು ಮಾಡ್ತಾ ಇದ್ದಾರೆ ಯಾರ ಬಗ್ಗೆ ಕಾಮೆಂಟ್ ಮಾಡೋದು ನನ್ನ ಉದ್ದೇಶ ಇಲ್ಲ ಅಥವಾ ಯಾರ ಬಗ್ಗೆ ಒಂದು ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನ್ನ ಉದ್ದೇಶ ಇಲ್ಲ ಇದು ಮೊದಲು ಸ್ಪಷ್ಟಪಡಿಸ್ಬಿಡ್ತೇನೆ ಯಾಕೆಂದರೆ ಮುಂದೆ ಹೇಳುವಂಥ ವಿಚಾರ ಸತ್ಯ ಒಮ್ಮೊಮ್ಮೆ ಸತ್ಯ ಕಹಿಯಾಗಿರುತ್ತೆ ಅದಕ್ಕೋಸ್ಕರ ವೇದಗಳು ಹೇಳತಕ್ಕಂಥ ಯಾವ ಪರಿವ್ರಾಜಕ ಅಥವಾ ಮಠಾಧಿಪತಿಗಳಿದ್ದಾರೆ ವೇದ ಹೇಳತಕ್ಕಂಥದ್ದು ಮಠಾಧಿಪತಿ ಅಂತ ಕರೆಯಲ್ಲ ಪರಿವರಾಜಕ ಸನ್ಯಾಸಿಗಳಿದ್ದಾರೆ ಮಠಾಧಿಪತಿ ಅನ್ನುವಂಥದ್ದು ವೇದ ಬಳಸೋದಿಲ್ಲ ಸನ್ಯಾಸಿ ಅಥವಾ ಪರಿವ್ರಾಜಕ ಅವರ ಕರ್ತವ್ಯವೇ ಜ್ಞಾನ ಪ್ರಸಾರ ಬಹಳ ಸ್ಪಷ್ಟವಾಗಿದೆ ಯಾರು ಜ್ಞಾನದ ಕಡೆಗೆ ಬರೋದಿಲ್ಲ ಅವರ ಬಳಿಗೆ ಹೋಗಿ ಜ್ಞಾನವನ್ನು ಹಂಚತಕ್ಕಂಥದ್ದು ಸನ್ಯಾಸಿಗಳ ಪರಿಯ್ರಾಜಕರ ಕರ್ತವ್ಯ ಅದು ಎಲ್ಲೂ ಆಗಬಹುದು ಹೀಗೆ ಜ್ಞಾನವನ್ನ ಪ್ರಸಾರ ಮಾಡ್ತಾ ಮನೆ ಮನೆಗೂ ತಲುಪಿಸ್ತಾ ಮನ ಮನಕ್ಕೂ ತಲುಪಿಸೋದಕ್ಕೆ ಯಾರು ಅರಿತಾರೆ ಅವರು ನಿಜವಾದಂತಹ ಸನ್ಯಾಸಿ ಅವರು ನಿಜವಾದಂತಹ ಪರಿವ್ರಾಜಕ ಈ ರೀತಿ ತಿರ್ಗಿತಾ ಎಲ್ಲ ಕಡೆಯೂ ಜ್ಞಾನ ಪ್ರಸಾರ ಮಾಡಬೇಕಂತ ವ್ಯಕ್ತಿಗೆ ಯಾವುದೇ ಗಂಟುಗಳು ಇರಬಾರದು ಗೊತ್ತಾಯಿತು ನಿಮಗೆ ಒಂದು ಮಠ ಒಂದು ಸಂಸ್ಥೆ ಒಂದು ಸಂಸ್ಥಾನ ಏನೇನೋ ಗಂಟುಗಳು ಹಾಕ್ಕೊಂಡು ಅದರ ಮಧ್ಯೆ ಕೂತ್ಕೊಂಡು ಕೆಲಸ ಮಾಡತಕ್ಕಂಥವರು ವೇದಗಳ ಬೆಳಕಿನಲ್ಲಿ ಮೂಲತಃ ಸನ್ಯಾಸಿಗಳೇ ಅಲ್ಲ ಪರಿವ್ರಾಜಕರೇ ಅಲ್ಲ ಆ ರೀತಿ ಗಂಟುಗಳು ಹಾಕೊಂಡು ಒಳ್ಳೆ ಕೆಲಸ ಇರಬಹುದು ನಾನಿಲ್ಲ ಅಂತ ಹೇಳಿದೆ ಒಂದು ವಿದ್ಯಾಲಯ ಮಾಡೋ ತಪ್ಪೇ ತಪ್ಪಲ್ಲ ಒಂದು ಆಸ್ಪತ್ರೆ ಕಟ್ಟಿ ನಡೆಸೋ ತಪ್ಪೆ ತಪ್ಪಲ್ಲ ಆದರೆ ಈ ಕರ್ತವ್ಯ ಪರಿವ್ರಾಜಕರಿಗಲ್ಲ ಇರೋದು ಅದು ವಾನಪ್ರಸ್ಥಿಗಳಿಗೆ ಮತ್ತು ಗೃಹಸ್ಥರಿಗೆ ಇರತಕ್ಕಂಥ ಕರ್ತವ್ಯ ಅವ್ರ ಡ್ಯೂಟಿ ಅವ್ರು ಮಾಡಬೇಕು ಇವ್ರ ಡ್ಯೂಟಿ ಇವರು ಮಾಡಬೇಕು ಎಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೊಳ್ಳಿ ಸಾಮಾನ್ಯವಾಗಿ ಸನ್ಯಾಸಾಶ್ರಮ ಅಥವಾ ಪರಿವ್ರಾಜಕ ಅಂತ ಕರೆಯೋದು ಜೀವನದ ಕೊನೆ ಘಟ್ಟದಲ್ಲಿ ಅಥವಾ ಅಷ್ಟು ಪಕ್ವತೆ ಬಂದ ಮೇಲೆ ಅವರಿಗೆ ಯಾವುದೇ ಥರದ ಗಂಟುಗಳ ಎಲ್ಲಿವರೆಗೆ ಹೆಂಡತಿ ಮಕ್ಕಳು ಅನ್ನೋ ಗಂಟು ಕೂಡ ಇರೋದಿಲ್ಲ ಇದು ಒಬ್ಬ ಪರಿವ್ರಾಜಕ ಇಟ್ಕೊಳ್ಳಿ ಒಬ್ಬ ದುಷ್ಟ ಇದ್ದಾನೆ ನಾನೊಬ್ಬ ಗೃಹಸ್ಥ ಹೆಂಡ್ತಿ ಮಕ್ಕಳು ಎಲ್ಲ ಇರತಕ್ಕಂತ ಅವನು ಹತ್ರ ಹೋಗಿದ್ದೇನೆ ಏನೋ ಧೈರ್ಯ ಮಾಡಿ ಅಯ್ಯ ಇನ್ನು ಭ್ರಷ್ಟಾಚಾರಿ ಇನ್ನು ಭ್ರಷ್ಟತನ ಮಾಡ್ತಾ ಇದ್ದೀಯಾ ದಯವಿಟ್ಟು ಈ ಥರ ಮಾಡಬೇಡ ನಿನಗೂ ಒಳ್ಳೇದಲ್ಲ ಸಮಾಜಕ್ಕೂ ಒಳ್ಳೇದಲ್ಲ ಏನೋ ನಾಲ್ಕು ಬುದ್ಧಿ ಮಾತು ಹೇಳೋದಕ್ಕೆ ಶುರು ಮಾಡ್ತೀನಿ ಅವನು ಹೇಳ್ತಾನೆ ಸ್ವಾಮಿ ಕೈ ಕಲ್ ನೆಟ್ಟಿಗೆ ಇರ್ಬೇಕ ಬೇಡೋ ನಿಮಗೆ ಅಂತಾನೆ ಈ ನನಗೇನಾಗುತ್ತೆ ತಕ್ಷಣ ಅಯ್ಯೋ ಹೆಂಡತಿ ಮಕ್ಳಿಗೆ ಜ್ಞಾಪಕ ಬಂದ್ಬಿಡ್ತಾರೆ ಆಯ್ತಪ್ಪ ನೀನು ನೆಣ್ಣೆ ಬರೋ ಹಂಗಾರ ಮಾಡ್ಕೊತ ಬಂದುಬಿಡ್ತೀನಿ ನಾನು ಅಲ್ಲಿಗೆ ಅವನ ಪರಿವರ್ತನೆ ವಿಚಾರ ಏನಾಯ್ತು ಅಲ್ಲೇ ನಿಂತು ಹೋಯಿತು ಯಾಕೆ ಅದನ್ನ ಮಾಡಬೇಕಾದಂಥ ಸಂಪೂರ್ಣ ಶಕ್ತಿ ಸಾಮರ್ಥ್ಯ ಗೃಹಸ್ಥನಾದ ನನಗೆ ಇಲ್ಲ ಯಾಕೆ ಹೆಂಡತಿ ಮಕ್ಳಿಗೆ ನಾನು ನಂಬ್ಕೊಂಡಿರೋರು ಇದಾರೆ ಅಲ್ಲೋ ನಾನು ಬುರ್ರೆ ಓಡಿಸ್ಕೊಂಡ್ಬಿಟ್ರಿ ಇವ್ರು ಯಾರು ನೋಡೋರು ಹಾಗಾದ್ರೆ ಈ ಕೆಲಸ ಯಾರು ಮಾಡಬೇಕು ಅಲ್ಲೇ ಸನ್ಯಾಸಿ ಬರೋದು ಅಲ್ಲೇ ಪರಿವರಾಜಕ ಬರೋದು ಹೆಂಡ್ರಿಲ್ಲ ಮಕ್ಕಳಿಲ್ಲ ಹೆಂಗೂ ಹೆಂಗೂ ಸಾಯ್ತೀನಿ ಒಳ್ಳೆಯ ಕೆಲಸ ಮಾಡಿ ಸಾಯೋಣ ಏ ನೀನು ಬುರ್ರೆ ನೋಡಿ ಕೈ ಕಾಲನ ಕಾತರು ನೀನು ದುಷ್ಟ ನೀನು ಸರೋಗ್ಬೇಕಷ್ಟೇ ಈ ಪಟ್ಟು ಹಿಡಿದು ಕೂತ್ಕೊಳ್ಳೋದಕ್ಕೆ ಯಾರಿಗಾಗತ್ತೆ ಪರಿವರಾಜಕ ಒಬ್ಬ ಸನ್ಯಾಸಿಯೇ ಸಾಧ್ಯ ವೇದ ಹೇಳೋದು ಇದನ್ನು ಬೇಜಾರು ಮಾಡ್ಕೋಬೇಡಿ ಹೀಗೆ ಹೇಳ್ತೀನಿ ಅಂತ ಇವತ್ತಿನ ಯಾರ್ಯಾರು ಬಹುಮಟ್ಟಿಗೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಪಾದ ಇರ್ಬೋದು ಎಲ್ಲ ಒಂದು ನಿಯಮಕ್ಕೂ ಒಂದು ಅಪಾದ ಇರುತ್ತೆ ಅಂತ ಇಟ್ಕೊಳ್ಳೋಣ ಹೆಚ್ಚು ಕಮ್ಮಿ ಇವತ್ತು ಯಾರ್ಯಾರನ್ನ ನಾವು ಸನ್ಯಾಸಿಗಳು ಪರಿವರಾಜಕರು ಮಠಾಧಿಪತಿಗಳು ಅಂತ ಹೇಳ್ತಾರೆ ಅವರು ಎಲ್ಲಾರೇ ಪಾದ ಪೂಜೆ ಒಳಗೆ ಮುಳುಗಿದ್ದಾರೆ ನಂಬರ್ ಒನ್ ಇರಲಿ ಆ ಪಾದ ಪೂಜೆಗೆ ಯಾರು ಹಣ ತಂದು ಕೊಡ್ತಾರೆ ಯಾರಾದರೂ ಯಾವತ್ತಾದರೂ ಅವರನ್ನು ಏನೇ ಯಾವ ಪಾದ ಪೂಜೆ ಮಾಡಿ ಹಣ ಕೊಡ್ತಿದ್ದಿಲ್ಲ ಈ ಹಣವನ್ನು ನೀನು ನ್ಯಾಯವಾದ ಮಾರ್ಗದಲ್ಲಿ ಸಂಪಾದಿಸಿ ಅಂತ ಕೇಳಿದಾರ ವಿಮರ್ಶೆ ಮಾಡಿ ಯಾವುದೋ ನಮ್ಮ ಮಠಕ್ಕೆ ಹಣ ಬಂದರೆ ಸಾಕು ಅಂತ ಭಾವನೆಯಲ್ಲಿ ಇರ್ತಕ್ಕಂಥ ಅವರು ಸಮಾಜನ ಏನು ಸುಧಾರಣೆ ಮಾಡ್ತಾರೆ ನಿಜವಾದಂಥ ಒಬ್ಬ ಮಠಾಧಿಪತಿ ಇಟ್ಕೊಳ್ಳಿ ಮಠಾಧಿಪತಿ ಕಾನ್ಸೆಪ್ಟು ನಮಗೆ ಇಲ್ಲ ಇರಲಿ ಇಟ್ಕೊಂಬಿಡಿ ಯಾರೇ ಒಬ್ಬ ಮಠಾಧಿಪತಿ ನನ್ನ ಹತ್ತಿರ ಬರತಕ್ಕಂಥ ಒಬ್ಬ ಭಕ್ತ ನನಗೆ ಕಾಣಿಕೆ ಕೊಡ್ತಕ್ಕಂಥ ಯಾವನೇ ಒಬ್ಬ ಭಕ್ತ ಪ್ರಾಮಾಣಿಕನಾಗಿರಬೇಕು ಶುದ್ಧ ಉಳ್ಳವನಾಗಿರಬೇಕು ಅವನು ಪ್ರಾಮಾಣಿಕವಾಗಿ ಸಂಪಾದನೆ ಮಾಡಿದ ಹಣದಲ್ಲಿ ಕೊಡಬೇಕು ಅಂತ ಒಂದು ನಿಯಮ ಪಾಲನೆ ಮಾಡೋದಕ್ಕೆ ಸಮಾಜದಲ್ಲಿ ಎಷ್ಟು ಪರಿವರ್ತನೆ ಆಗುತ್ತೆ ಯೋಚನೆ ಮಾಡಿ ಯಾವತ್ತಿನವರು ಈ ರೀತಿ ಮಾಡೋದಿಲ್ಲ ಆವತ್ತಿನವರು ಇವರೆಲ್ಲರೂ ಪರೋಕ್ಷವಾಗಿ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರ ನಡೆಯೋದಕ್ಕೆ ಕಾರಣ ಆಗಿರ್ತಾರೆ ಅದರಲ್ಲಿ ಇವರು ಭಾಗಿಗಳಾಗಿರ್ತಾರೆ ಪ್ರತ್ಯಕ್ಷ ಅಥವಾ ಪರೋಕ್ಷ ಇದೊಂದು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಂತ ವಿಚಾರ ಇದೆ ಯಾರು ಕಾವಿ ಹಾಕಿರೋರು ಮಾಡಬೇಕು ಅವ್ರ ಕಾಲಿಗೆ ಬೀಳೋರು ಮಾಡಬೇಕು ಯಾವಾಗ ನಾವು ಇದನ್ನು ನಾವು ಗಂಭೀರವಾಗಿ ಆಲೋಚನೆ ಒಂದು ಆತ್ಮವಿಮರ್ಶೆ ಮಾಡಿಕೊಂಡು ಪ್ರಾಮಾಣಿಕವಾದ ಉತ್ತರ ನಮಗೆ ಸಿಕ್ಕುತ್ತೆ ಆವಾಗ ಸಮಾಜದಲ್ಲಿ ಪರಿವರ್ತನೆ ಬರುತ್ತೆ ಆ ಪರಿವರ್ತನೆ ಬರಲಿ ಅನ್ನೋ ಆಶೆಯವೇ ನಿಮ್ಮ ಪ್ರಶ್ನೆಯಲ್ಲೂ ಇದೆ ನನ್ನ ಉತ್ತರದಲ್ಲೂ ಇದೆ